ನಿನ್ನೆ ಮದ್ದೂರು ಲಿಟ್ರಲಿ ಕೊತ ಕೊತ ಅಂತ ಕುದೀತಾ ಇತ್ತು. ಇವತ್ತು ಪರಿಸ್ಥಿತಿ ಹೇಗಿದೆ ಅಂದ್ರೆ ಬೂದಿ ಮುಚ್ಚಿದ ಕೆಂಡ, ಗಾಳಿಗೆ ಬಂದು ಯಾವಾಗ ಬೂದಿ ಹಾರುತ್ತೋ, ಕೆಂಡ ಯಾವಾಗ ಮತ್ತೆ ಹತ್ಕೊಳ್ಳುತ್ತೋ ಅನ್ನೋ ಪರಿಸ್ಥಿತಿಯಲ್ಲಿದೆ. ಗುಂಪು ಸೇರಿದ್ರೆ ಮತ್ತೆ ಪೊಲೀಸರ ಲಾಠಿ ಹೊರಗ್ ಬರುತ್ತಂತೆ. ಫುಲ್ ಸೈಲೆಂಟ್ ಆಗಿದ್ದಾರೆ ಮಂಡ್ಯದ ಮದ್ದೂರು ಪಟ್ಟಣದ ಜನ. ಮದ್ದೂರಿನ ಪ್ರಮುಖ ರಸ್ತೆಗಳು ಖಾಲ್ ಖಾಲಿಯಾಗಿದೆ. ಮದ್ದೂರಿನ ಎಲ್ಲಾ ಕಡೆಯೂ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಅಂದ್ರೆ ಗುಂಪು ಸೇರಂಗಿಲ್ಲ ಅಂತ, ಗುಂಪು ಸೇರಂಗಿಲ್ಲ ಅಂತ ಇದೀಗ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ ಮಾಡಿದ್ದಾರೆ. ಮಸೀದಿ ಸೇರಿ ಸೂಕ್ಷ್ಮ ಪ್ರದೇಶಗಳಲ್ಲಿ ತೀವ್ರ ಕಣ್ಗಾವಲನ್ನ ಅಥವಾ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಪೊಲೀಸರ ಕಣ್ಗಾವಲಿದೆ. ಈದ್ಗಾ ಮೈದಾನದಲ್ಲಿ ಫುಲ್ ಟೈಟ್ ಸೆಕ್ಯೂರಿಟಿ ಕೊಡಲಾಗಿದೆ. ರಾಮ್ ರಹೀಂ ನಗರದ ಮಸೀದಿಗೆ ಪೊಲೀಸರು ಬಿಗಿ ಭದ್ರತೆ ಕೊಟ್ಟಿದ್ದಾರೆ. ಮಸೀದಿ ಬಳಿ ಐವತ್ತಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸ್ಥಳಕ್ಕೆ ಮಂಡ್ಯ ಎಸ್ ಪಿ ಬಾಲದಂಡಿ ಭೇಟಿ ಕೊಟ್ಟು ಭದ್ರತೆಯನ್ನ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಮದ್ದೂರಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಪೊಲೀಸರು, ಪೊಲೀಸರು, ಪೊಲೀಸರು. ನಮ್ಮ ಪ್ರತಿನಿಧಿಯಲ್ಲಿ ಜಾಗ ಹೇಗಿದೆ, ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಕೇಳೋಣ.
ಸಕನಾಡು ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ಮೊನ್ನೆ ದಿನ ಏನು ರಾಮ್ ರಹೀಂ ನಗರದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಇಲ್ಲಿನ ಕಿಡಿಗೇಡಿಗಳು KalluToorata ನಡೆಸಿದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿವಸ ಮದ್ದೂರು ಪಟ್ಟಣ ಸಾಕಷ್ಟು ಉದ್ವಿಗ್ನಗೊಂಡಿತ್ತು. ಇದರಿಂದಾಗಿ ಇವತ್ತು ಕೂಡ ಬಿಜೆಪಿ ಸಂಘಟನೆಗಳು ಇವತ್ತು ಮದ್ದೂರು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ನಾನೀಗ ಏನು ಘಟನೆ ನಡೆದಂತಹ ರಾಮ್ ರಹೀಂ ನಗರದ ಮಸೀದಿ ಮುಂಭಾಗ ಇದ್ದೀನಿ. ನೀವು ದೃಶ್ಯ ನೋಡ್ತಾ ಇದ್ದೀರಿ, ಏನು ಈ ಒಂದು ಮಸೀದಿ ಕಾಣ್ತಾ ಇದೆ, ಇದು ರಾಮ್ ರಹೀಂ ನಗರದಲ್ಲಿರುವಂತಹ ಒಂದು ಮಸೀದಿ. ಈ ಒಂದು ಮಸೀದಿ ಮೇಲಿಂದಲೇ ಕೂಡ ಅವತ್ತು ಕಲ್ಲುಗಳು ತೂರಿ ಬಂದು ಅನ್ನೋ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಹಾಗಾಗಿನೇ ಕೂಡ ಆ ಅವತ್ತಿನ ದಿನ ಒಂದು ಗಣೇಶ ವಿಸರ್ಜನೆ ವೇಳೆ ಆದಂತಹ ಒಂದು ಕೋಮು ಗಲಭೆಯಲ್ಲಿ ಸಾಕಷ್ಟು ಆ, ಒಂದು ರೀತಿಯಲ್ಲಿ ಆತಂಕ ಸೃಷ್ಟಿಯಾಗಿತ್ತು. ಅಂದಿನ ದಿನವೇ ಕೂಡ ಪೊಲೀಸರು ಸಾಕಷ್ಟು ಒಂದು ಭದ್ರತೆಯ ಮೂಲಕ ಇಲ್ಲಿನ ಜನರನ್ನ ಚದುರಿಸಿ ಆ ಏನು ಒಂದು ಪರಿಸ್ಥಿತಿನ ತಹಬದಿಗೆ ತಂದಿದ್ರು ಕೂಡ ನಿನ್ನೆ ದಿನ ಕೂಡ ಏನು ಹಿಂದೂಪರ ಸಂಘಟನೆಗಳು ಸೇರಿದಂತೆ ಆ ಏನು ಬಿಜೆಪಿಯವರು ಈ ಒಂದು ಮದ್ದೂರು ಪಟ್ಟಣವನ್ನ ಬಂದ್ಗೆ ಕರೆ ಕೊಟ್ಟಿದ್ರು. ಹಾಗಾಗಿನೇ ಈಗ ಇವತ್ತು ಕೂಡ ಏನು ಅಧಿಕೃತವಾಗಿ ಮದ್ದೂರು ಪಟ್ಟಣದ ಬಂದ್ಗೆ ಕರೆ ಕೊಡುವ ಮೂಲಕ ಒಂದು ರೀತಿಯಾಗಿ ಮದ್ದೂರು ಪಟ್ಟಣವನ್ನ ಪ್ರಕ್ಷುಬ್ಧ ಸ್ಥಿತಿಗೆ ತಳ್ಳಿದ್ದಾರೆ. ಈಗಾಗಲೇ ಕೂಡ ಸಾಕಷ್ಟು ಪೊಲೀಸರನ್ನು ಕೂಡ ಬಂದೋಬಸ್ತ್ಗೆ ಈಗ ನಿಯೋಜಿಸಲಾಗಿದೆ. ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಪೊಲೀಸರು ಕೂಡ ಈಗ ಮಸೀದಿಯ ಮುಂಭಾಗ ಕುಳಿತು ಏನು ಭದ್ರತೆಯನ್ನ ಆ ಹೆಚ್ಚಿಸಿಕೊಂಡಿರುವಂತದ್ದು. ಹಾಗೇನೆ ಏನು ಈ ಒಂದು ರಾಮ್ ರಹೀಂ ನಗರದಲ್ಲಿರುವಂತಹ ಒಂದು ಆ ಏನು ಬಡಾವಣೆ ಇದೆ, ಈ ಬಡಾವಣೆ ಎಲ್ಲವೂ ಕೂಡ ಒಂದು ರೀತಿ ನಿಶ್ಶಬ್ದ ಆಗಿದೆ. ಯಾಕೆಂದ್ರೆ ಪೊಲೀಸರು ಕೂಡ ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಭದ್ರತೆಗೆ ನಿಯೋಜಿಸಲ್ಪಟ್ಟು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದ ರೀತಿಯಲ್ಲಿ ಆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಏನಿವತ್ತು ಆ ಮದ್ದೂರು ಪಟ್ಟಣದಲ್ಲಿ ಬಂದ್ಗೆ ಕರೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಈ ಒಂದು ಮದ್ದೂರು ಪಟ್ಟಣದ ಸುತ್ತಮುತ್ತ ಇರುವಂತಹ ಮಸೀದಿಗಳು, ದರ್ಗಾ ಸೇರಿದಂತೆ ಇನ್ನಿತರ ಎಲ್ಲವನ್ನೂ ಕೂಡ ಆ ಇವತ್ತು ಏನು ಪೊಲೀಸರು ಭದ್ರತೆಗೆ ಹೆಚ್ಚಿನ ಭದ್ರತೆಯನ್ನು ನಿಯೋಜಿಸುವ ಮೂಲಕ ಸಾಕಷ್ಟು ಒಂದು ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚಿನ ಗಲಾಟೆ ಆಗ್ಬಾರ್ದು ಅಂತ ಹೇಳಿ ಇವತ್ತು ಕೂಡ ಸಾಕಷ್ಟು ಪೊಲೀಸರನ್ನ ಈ ಒಂದು ಮಸೀದಿಯ ಮುಂಭಾಗ ಏನು ಆ ಭದ್ರತೆಗೆ ನಿಯೋಜಿಸಿದರೆ, ಒಟ್ಟಾರೆಯಾಗಿ ಇವತ್ತು ಏನು ಆ ಮದ್ದೂರು ಪಟ್ಟಣದ ಕೊಟ್ಟು ಕರೆ ಕೊಟ್ಟಿರುವಂತಹ ಬಂದ್ಗೆ ಸಾಕಷ್ಟು ಸಂಘಟನೆಗಳು ಸೇರಿದಂತೆ ಎಲ್ಲ ವರ್ತಕರು ಇವತ್ತು ಏನು ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿನೇ ಕೂಡ ಈ ಒಂದು ಸ್ಥಳದಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜಿಸುವ ಮೂಲಕ ಯಾವುದೇ ರೀತಿ ಆ ಅವಘಡ ಆಗ್ಬಾರ್ದು ಅಂತ ಹೇಳಿ ಪೊಲೀಸ್ ಇಲಾಖೆ ಈಗ ಮುನ್ನೆಚ್ಚರಿಕೆಯನ್ನ ವಹಿಸಿರುವಂತದ್ದು. ಮಂಡ್ಯದಿಂದ ರಾಘವೇಂದ್ರ ಗಂಜಾಂ, guarantee news.